100 ವರ್ಷದವರೆಗೂ ಹಲ್ಲುಗಳು ಗಟ್ಟಿಯಾಗಿರ್ಲಿಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಹಲ್ಲು ಪುಡಿಯನ್ನ, ಆಯುರ್ವೇದಿಕ್ ಹಲ್ಲು ಪುಡಿ ಅಂತ ಹೇಳ್ಬೋದು. ಇದಕ್ಕೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗ್ತದೆ. ಏನಂತ ಹೇಳಿದ್ರೆ ಬೀದಿ ಬೀದಿಗಳಲ್ಲೂ ಹಲ್ಲಿನ ಆಸ್ಪತ್ರೆಗಳು. ಯಾಕೆ ಅಂದ್ರೆ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಪೇಸ್ಟ್ಗಳು, ಅದರಲ್ಲಿ ಫ್ಲೋರೈಡ್ ಅಂಶ ತುಂಬ ಜಾಸ್ತಿ ಇದೆ. ಆಯುರ್ವೇದದಲ್ಲಿ ಉಲ್ಲೇಖ ಮಾಡಿರೋ ಪ್ರಕಾರ ನಾವು ಹಲ್ಲುಜ್ಜಕ್ಕೆ ಮಧ್ಯದ ಬೆರಳನ್ನು ಬಳಸೋದು ಸೂಕ್ತ. ನಾಟಿ ಹಸುವಿನ ಬೆರಳಿನ ಚೆನ್ನಾಗಿ ಸುಟ್ಟು ಬೂದಿ ಮಾಡಿ, ಆಮೇಲೆ ಅರಿಶಿನ ಪುಡಿ, ಆಮೇಲೆ ಸೈಂಧವ ಲವಣ, ಆಮೇಲೆ ಲವಂಗದ ಪುಡಿ. ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ, ಇದು ಎಷ್ಟು ದಿವಸ ಇಟ್ಟರೂ ಚೆನ್ನಾಗೇ ಇರುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ 100 ವರ್ಷದವರೆಗೂ ಹಲ್ಲುಗಳು ಗಟ್ಟಿಯಾಗಿರ್ಲಿಕ್ಕೆ, ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಮನೆಯಲ್ಲೇ ತಯಾರಿಸ್ಕೊಳ್ಬೋದಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಹಲ್ಲು ಪುಡಿಯನ್ನ, ಆಯುರ್ವೇದಿಕ್ ಹಲ್ಲು ಪುಡಿ ಅಂತ ಹೇಳ್ಬೋದು. ಇದಕ್ಕೆ ಹಲ್ಲುಗಳ ಆರೋಗ್ಯವನ್ನು ವೃದ್ಧಿ ಮಾಡತಕ್ಕಂಥ, ಹಲ್ಲುಗಳ ಶಕ್ತಿಯನ್ನು ವೃದ್ಧಿ ಮಾಡತಕ್ಕಂಥ ಪೌಡರ್ ಅಂತ ಹೇಳ್ಬೋದು. ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗ್ತದೆ. ನಾನು ಬಹಳ ದಂತ ವೈದ್ಯರನ್ನ, ದಂತ ವೈದ್ಯಕೀಯ ಆಸ್ಪತ್ರೆಗಳನ್ನ ಬಹಳ ವಿರಳವಾಗಿ ನೋಡ್ತಾ ಇದ್ದೆ ಹಿಂದೆ. ಆದರೆ ಈಗ ಏನಂತ ಹೇಳಿದ್ರೆ ಬೀದಿ ಬೀದಿಗಳಲ್ಲೂ ಹಲ್ಲಿನ ಆಸ್ಪತ್ರೆಗಳು, ದಂತ ವೈದ್ಯದ ಆ ಒಂದು ಆಸ್ಪತ್ರೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಜನರಿಗೆ ಹಲ್ಲಿನ ಸಮಸ್ಯೆಗಳು ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದ್ದಾವೆ ಅಂತ ಅರ್ಥ ಆಗುತ್ತೆ. ಯಾಕೆ ಅಂದರೆ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಪೇಸ್ಟ್ಗಳು, ಅದರಲ್ಲಿ ಫ್ಲೋರೈಡ್ ಅಂಶ ತುಂಬ ಜಾಸ್ತಿ ಇದೆ, ಕೆಮಿಕಲ್ ಅಂಶ ಜಾಸ್ತಿ ಇದೆ. 1000 ppmಗೂ ಅಧಿಕವಾಗಿರ್ತಕ್ಕಂಥ ಅದರಲ್ಲಿ ಆ ಒಂದು ಅಸಿಡಿಕ್ ಅಂಶ ಇರೋದ್ರಿಂದ ಅದು ಹಲ್ಲುಗಳ ಮೇಲೆ, ವಸಡುಗಳ ಮೇಲೆ ಬಹಳ ಕೆಟ್ಟ ಒಂದು ಪ್ರಭಾವವನ್ನು ಬೀರ್ತಾ ಇದೆ. ಈ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಪೇಸ್ಟನ್ನು, ಬ್ರಷ್ಗಳನ್ನು ಬಳಸಿ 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 ಮೌತ್ ಅಲ್ಸರ್ ಆಗ್ತಾ ಇರತಕ್ಕಂಥದ್ದು ಹೆಚ್ಚಾಗ್ತಾ ಇದೆ, ಬಾಯಿ ಕ್ಯಾನ್ಸರ್ ಆಗ್ತಾ ಇರತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಕೆಲವು ಜನ ತಂಬಾಕು ಗುಟ್ಕಾ ಸೇವನೆ ಮಾಡದೇ ಇದ್ರೂ ಕೂಡ ಬಾಯಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ, ಕ್ಯಾನ್ಸರ್ ಗಡ್ಡೆಗಳಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ನಾವು ಬಳಸ್ತಕ್ಕಂಥ ಕೆಮಿಕಲ್ ಟೂತ್ ಪೇಸ್ಟ್ ಹಾಗೂ ಬ್ರಷ್ಗಳು.
ಹಲ್ಲನ್ನು ಆಯುರ್ವೇದದ ಪ್ರಕಾರ ಆಗಿರ್ಬೋದು, ನಮ್ಮ ಪಾರಂಪರಿಕವಾಗಿರ್ತಕ್ಕಂಥ ವೈದ್ಯ ಪದ್ಧತಿಯ ಪ್ರಕಾರ ಆಗಿರ್ಬೋದು, ಹಿಂದಿನ ಹಿರಿಯರೆಲ್ಲರೂ ಕೂಡ ಏನು ಮಾಡ್ತಾರೆ, ಹಲ್ಲನ್ನು ಕೈಯಿಂದನೇ ಉಜ್ಜಬೇಕು ಅಂತ ನಮಗೆ ನಿದರ್ಶನ ಕೊಡ್ತಾ ಇದ್ರು. ಅವರು ಕೈಯಿಂದನೇ ಉಜ್ಜೋದ್ರಿಂದ ಅವ್ರ ಹಲ್ಲುಗಳು ಆರೋಗ್ಯವಾಗಿದ್ದು. ನಾವು ಇತ್ತೀಚೆಗೆ ಬ್ರಷ್ ಬಳಸಿ ಹಲ್ಲನ್ನು ಉಜ್ಜೋದ್ರಿಂದ ಹಲ್ಲಿನ ಆರೋಗ್ಯಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಆಯುರ್ವೇದದಲ್ಲಿ ಉಲ್ಲೇಖ ಮಾಡಿರೋ ಪ್ರಕಾರ ನಾವು ಹಲ್ಲುಜ್ಜಕ್ಕೆ ಮಧ್ಯದ ಬೆರಳನ್ನು ಬಳಸೋದು ಸೂಕ್ತ. ಈ ಬೆರಳು, ಮಧ್ಯದ ಬೆರಳು, ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ಮಧ್ಯದ ಬೆರಳಿಂದ ಹಲ್ಲುಜ್ಜಬೇಕು ಅಂತ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ವಾಗ್ಭಟ ಒಂದು ಅಷ್ಟಾಂಗ ಹೃದಯದಲ್ಲಿ ಇದರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖಗಳನ್ನು ನಾವು ಕಾಣಬಹುದು. ಹಾಗೆ ಈ ಬೆರಳಿನಿಂದ ನಾವು ಮಧ್ಯದ ಬೆರಳಿಂದ ಹಲ್ಲುಜ್ಜೋದ್ರಿಂದ ಸಂಪೂರ್ಣವಾಗಿ ನಮ್ಮ ವಸಡುಗಳ ತುದಿಯವರೆಗೂ ನಮ್ಮ ಕೈಯಲ್ಲಿ ಪ್ರವೇಶ ಮಾಡುತ್ತೆ. ಹಾಗೆಯೇ ಆ ಬ್ರಷ್ನಿಂದ ಆಗ್ತಕ್ಕಂಥ ಗಾಯ, ಆ ಬ್ರಷ್ನಿಂದ ಆಗ್ತಕ್ಕಂಥ ರಕ್ತಸ್ರಾವ ನಿಲ್ಲುತ್ತೆ. ವಸಡುಗಳಿಗೂ ಶಕ್ತಿ ತುಂಬ್ದಂಗೆ ಆಗುತ್ತೆ. ಯಾಕಂದರೆ ಮಸಾಜ್ ಆಗುತ್ತೆ ಕೈಯಿಂದ ಮಾಡೋದ್ರಿಂದ. ಬ್ರಷಿಂದ ನಾವು ಹಲ್ಲುಜ್ಜೋದ್ರಿಂದ ಮಸಾಜ್ ಆಗೋದಿಲ್ಲ ಹಲ್ಲುಗಳಿಗೆ ಮತ್ತು ವಸಡುಗಳಿಗೆ. ಹಾಗಾಗಿ ಇದನ್ನು ಕೈಯಿಂದ ಉಜ್ಜಬೇಕು ಅಂತ ಹೇಳಿದೆ. ಮತ್ತು ಯಾವ ರೀತಿ ಪೌಡರ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕು. ಅದು ಹೇಗೆ ಅಂತ ಹೇಳಿದ್ರೆ, ನಾಟಿ ಹಸುವಿನ ಬೆರಣಿ ಇರ್ತದಲ್ಲ, ನಾಟಿ ಹಸುವಿನ ಬೆರಣಿ ಅದು ಸಿಕ್ಕರೆ ತೆಗೆದುಕೊಳ್ಳಿ. ಈಗ ಬೆಂಗಳೂರಲ್ಲಂತೂ ಎಲ್ಲವೂ ಲಭ್ಯ ಇದ್ದಾವೆ. ಆದರೆ ನಾಟಿ ಹಸುವಿಂದೇ ಬೆರಣಿ ಅಂತಕ್ಕಂಥದ್ದು ನಂಬಿಕೆ ಹತ್ರ ತೆಗೆದುಕೊಳ್ಬೇಕಷ್ಟೇ. ನಾಟಿ ಹಸುವಿನ ಬೆರಣಿನ ಚೆನ್ನಾಗಿ ಸುಟ್ಟು ಬೂದಿ ಮಾಡಿ. ಅದಕ್ಕೆ ಸುಡೋ ಸಂದರ್ಭದಲ್ಲಿ ಸೀಮೆಎಣ್ಣೆ ಗಿಮೆಣ್ಣೆ ಏನು ಹಾಕಬಾರ್ದು, ಪೆಟ್ರೋಲ್ ಗಿಟ್ರೋಲ್ ಏನು ಹಾಕಬಾರ್ದು, ಹಾಗೆ ಸುಡಬೇಕು ಅದನ್ನ. ಒಂದು ಸ್ವಲ್ಪ ಪೇಪರ್ ಸಹಾಯದಿಂದ ಅಥವಾ ದೀಪದ ಸಹಾಯದಿಂದ ಅದನ್ನು ಚೆನ್ನಾಗಿ ಸುಡಬೇಕು. ಒಂದ್ಸರಿ ಅದಕ್ಕೆ ಹತ್ಕೊಳ್ತು ಅಂತ ಹೇಳಿದ್ರೆ ಅದು ಉರಿತಾ ಹೋಗ್ತದೆ. ಅದಕ್ಕೆ ಗಾಳಿ ಬೀಸ್ತಾ ಇರಬೇಕು. ಅದು ಚೆನ್ನಾಗಿ ಕೆಂಡ ಆಗುತ್ತೆ. ಕೆಂಡ ಆಗಿ ಪೂರ್ತಿಯಾಗಿ ಹುರಿದ ಮೇಲೆ ಅದೇನು ಮಾಡ್ಬೇಕಂದ್ರೆ ಅದನ್ನು ಹುರಿದು ಪೂರ್ತಿಯಾಗಿ ಆರಿದ ಮೇಲೆ ಅದು ಬೂದಿ ಸಿಗುತ್ತೆ. ಆ ಬೂದಿನ ಚೆನ್ನಾಗಿ ಮತ್ತೆ ಮರ್ದನ ಮಾಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಅದನ್ನು ತಾವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಬೂದಿ, ಆಮೇಲೆ ಅರಿಶಿನ ಪುಡಿ, ಆಮೇಲೆ ಸೈಂಧವ ಲವಣ, ಆಮೇಲೆ ಲವಂಗದ ಪುಡಿ, ಸಿಕ್ಕರೆ ಬೇವಿನ ಎಲೆನ ಒಣಗಿಸಿರ್ತಕ್ಕಂಥ ಪುಡಿ, ಇವನ್ನೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕೋಬೇಕು. ಜಾಲಿ ಮರದ ಚಕ್ಕೆ ಇರ್ತದಲ್ಲ, ಅದರ ಪುಡಿಯನ್ನು ಕೂಡ ಹಾಕೊಳ್ಬೋದು. ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅನ್ನೋದನ್ನು ಹೇಳ್ತೇನೆ. ಇದ್ರಲ್ಲಿ ನೀವು ಸಿಕ್ಕರೆ ಎಲ್ಲವನ್ನು ಹಾಕೊಳ್ಳಿ, ಇಲ್ಲಾಂದರೆ ಬೆರಣಿಯ ಒಂದು ಬೂದಿ, ಅರಿಶಿನ ಪುಡಿ, ಉಪ್ಪಂತೂ ಮನೇಲಿ ಸಿಕ್ಕೇ ಸಿಗುತ್ತೆ. ಈ ಮೂರನ್ನು ಬಳಸ್ಕೋಬೋದು. ಲವಂಗನೂ ಸಿಗುತ್ತೆ. ಈಸಿಯಾಗಿ ಸಿಗ್ತಕ್ಕಂಥ ಈ 4 ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮಾಡ್ಬೋದು. ಜಾಲಿ ಮರದ ಚಕ್ಕೆ ಆಗಿರಬಹುದು, ಆಮೇಲೆ ಬೇವಿನ ಎಲೆಯ ಪುಡಿ ಆಗಿರ್ಬೋದು, ಸಿಕ್ಕರೆ ಅವುಗಳನ್ನು ಕೂಡ ಬಳಸ್ಕೊಳ್ಬೋದು. ಎಷ್ಟೆಷ್ಟು ಪ್ರಮಾಣ ಅಂದರೆ, ಒಂದು ಅರ್ಧ kg ಆ ಒಂದು ಬೂದಿಗೆ ಒಂದು 100 ಗ್ರಾಮ್ 200 ಗ್ರಾಮ್ನಷ್ಟು ಅರಿಶಿನ ಪುಡಿ, ಮತ್ತು ಒಂದು 250 ಗ್ರಾಮ್ನಷ್ಟು ಸೈಂಧವ ಲವಣ, ಹಾಗೆಯೇ ಒಂದು 100 ಗ್ರಾಮ್ನಷ್ಟು ಲವಂಗ, ಆಮೇಲೆ ಒಂದು ಸಮ ಪ್ರಮಾಣದಲ್ಲಿ ಒಂದು ಅರ್ಧ kg ಜಾಲಿ ಮರದ ಒಣಗಿಸಿರ್ತಕ್ಕಂಥ ಚಕ್ಕೆಯ ಪುಡಿ, ಆಮೇಲೆ ಬೇವಿನ ಎಲೆಯನ್ನು ಒಣಗಿಸಿ ತಯಾರಿಸಿರ್ತಕ್ಕಂಥ ಬೇವಿನ ಎಲೆ ಪುಡಿ ಅದು ಕೂಡ ಒಂದು ಅರ್ಧ kg. ಇಷ್ಟೆಲ್ಲ ಬೆರೆಸಿ ಇಟ್ಕೊಂಡ್ರೆ ನಿಮ್ಮ ಮನೆಗೆಲ್ಲ ಸುಮಾರು ಒಂದು 6 ತಿಂಗಳು ವರ್ಷನೇ ಆಗಿಬಿಡ್ತದೆ ಪೌಡ್ರು. ಜಾಸ್ತಿ ತೊಗೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಲ್ಲುಜ್ಜಲಿಕ್ಕೆ ಬಳಸೋದು. ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ, ಇದು ಎಷ್ಟು ದಿವಸ ಇಟ್ಟರೂ ಚೆನ್ನಾಗೇ ಇರುತ್ತೆ. ಸೊ ಈ ರೀತಿ ಪೌಡ್ರನ್ನ ಮಾಡಿಕೊಂಡು ತಾವು ಹಲ್ಲನ್ನು ಉಜ್ಜೋದ್ರಿಂದ ನಿಮ್ಮ ಹಲ್ಲುಗಳು ಗಟ್ಟಿಯಾಗಿರ್ತವೆ, ಬಲಿಷ್ಠವಾಗಿರ್ತವೆ. ಮತ್ತೊಂದು ರೀತಿ ಪೌಡರ್ನ ಕಾಂಬಿನೇಷನ್ ನಿಮ್ಗೆ ಹೇಳ್ಬೋದು ನಾನು. ತ್ರಿಫಲ ಚೂರ್ಣ ಅಂತ ಬರುತ್ತೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ. ತ್ರಿಫಲ ಚೂರ್ಣ ಒಂದು ಅರ್ಧ kg, ಅರಶಿನ ಪುಡಿ ಒಂದು 200 ಗ್ರಾಮು, ಸೈಂಧವ ಲವಣ ಒಂದು 250 ಗ್ರಾಮು, ಹಾಗೆ ಲವಂಗದ ಪುಡಿ 100 ಗ್ರಾಮು. ಅದ್ರ ಜೊತೆಗೆ ಇನ್ನೂ ಏನಂತ ಹೇಳಿದ್ರೆ ಈ ಚಕ್ಕೆ ಮತ್ತು ಬೇವಿನ ಎಲೆಗಳು ಸಿಕ್ಕರೆ ಅದನ್ನ ಹಾಕ್ಕೊಳ್ಬೋದು. ಇವನ್ನೆಲ್ಲ ಈ ರೀತಿ ಹಾಕ್ಕೊಂಡು ಕೂಡ ತ್ರಿಫಲ ಚೂರ್ಣವನ್ನು ಬಳಸ್ಕೊಂಡು ಕೂಡ ತಾವು ಹಲ್ಲು ಪುಡಿಯನ್ನು ತಯಾರಿಸ್ಕೊಳ್ಬೋದು. ಇದು ಹಲ್ಲುಗಳ ಆ ಒಂದು ಒಳಗಿರ್ತಕ್ಕಂಥ ಸೂಕ್ಷ್ಮ ನರಗಳಿಗೆ ಶಕ್ತಿಯನ್ನು ತುಂಬುತ್ತೆ, ವಸಡುಗಳ ವಿಕಾಸ, ವಸಡುಗಳ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ. ಹಾಗೂ ಹಲ್ಲಿನಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶವನ್ನು ಇದು ಬ್ಯಾಲೆನ್ಸ್ ಇಡೋದ್ರಲ್ಲಿ ಹಲವಾರು ಒಂದು ಅಂಶಗಳನ್ನು ಇದು ಶರೀರದೊಳಗಡೆ ಈ ಒಂದು ಹಲ್ಲಿನಲ್ಲಿ ಇದು ಕ್ರಿಯಾಶೀಲಗೊಳಿಸುತ್ತೆ. ಹೀಗೆ ಇದನ್ನು ನುಂಗಿದ್ರೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ. ಇದರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ. ಸ್ವಲ್ಪ ಅಲ್ಪ ಸ್ವಲ್ಪ ಅಪ್ಪಿತಪ್ಪಿ ಹೊಟ್ಟೆಗೆ ಹೋದರೂ ಕೂಡ, ಅದೇ ನೀವು ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಪೇಸ್ಟನ್ನು ಏನಾದರೂ ನುಂಗಿದರೆ ಹೊಟ್ಟೆಯಲ್ಲಿ ಭಯಾನಕವಾಗಿರ್ತಕ್ಕಂಥ ಸಮಸ್ಯೆಗಳು, ಕಾನ್ಸ್ಟಿಪೇಷನ್ನು, ಇಂಡೈಜೆಷನ್ನು, ನಮ್ಮ ಶರೀರದಲ್ಲಿ ಶುಗರ್ನ ಪ್ರಮಾಣ ಜಾಸ್ತಿ ಆಗುತ್ತೆ, ಅದು ಕೊಲೆಸ್ಟ್ರಾಲ್ ಹೆಚ್ಚಿಸಲಿಕ್ಕೆ ಕಾರಣ ಆಗುತ್ತೆ, ಆ ಒಂದು ಫ್ಯಾಟ್ ಮೆಟಾಬಲಿಸಮನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೆ ರಾಸಾಯನಿಕ ಅಂಶಗಳನ್ನು ಹೊಂದಿರತಕ್ಕಂಥ ಪೇಸ್ಟ್ಗಳನ್ನು ನಾವು ದೂರ ಮಾಡಿ ಈ ರೀತಿಯಾಗಿರ್ತಕ್ಕಂಥ ಪುಡಿಗಳಿಂದ ನಮ್ಮ ಹಲ್ಲುಗಳನ್ನು ಉಜ್ಜೋದ್ರಿಂದ ನಮ್ಮ ಶರೀರದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಲ್ಲುಗಳ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳೋ ಪ್ರಯತ್ನವನ್ನು ನಾವೇ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.